ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಇಂದಿನ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿ ಕುರಿತು ಇತ್ತೀಚೆಗೆ ಒಂದು ಟೆಲಿಗ್ರಾಮ್ ಆಗಿರ್ಬೋದು, ಅದೇ ರೀತಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಕ್ಕಂತಹ ಆ ಸುದ್ದಿಯ ಬಗ್ಗೆ ಸೊ ಈ ಒಂದು ಲಿಸ್ಟನ್ನು ಎಲ್ಲರೂ ಕೂಡ ಗಮನಿಸಿರ್ತೀರಿ. So government P U college lecturer posts ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಟೋಟಲಿ ವೇಕೆನ್ಸಿಗಳು ಎಷ್ಟು ಖಾಲಿ ಇದೆ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಕೂಡ ಈ ಒಂದು ಲಿಸ್ಟಲ್ಲಿ ಕೊಟ್ಟಿದ್ದಾರೆ. ಸೊ ತಾವು ಗಮನಿಸ್ಬೋದು, ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಮಾರು ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ಹುದ್ದೆಗಳು ಖಾಲಿ ಇದೆ ಅಂತೇಳಿ ಈ ಒಂದು ಲಿಸ್ಟಲ್ಲಿ ತೋರಿಸಿದ್ದಾರೆ. ಸೊ ಅದೇ ರೀತಿಯಾಗಿ ನಾವಿಲ್ಲಿ ಮುಂದೆ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ಬೋದು, ಬಿ ಸಿ ನಾಗೇಶ್ ಅವರು, ಸೊ ಈ ಈ ಹಿಂದೆ ಇದ್ದಿರ್ತಕ್ಕಂಥ ಶಿಕ್ಷಣ ಸಚಿವರು, ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಟ್ವೀಟನ್ನು ಮಾಡಿದರು. ಸೊ ಏಳ್ನೂರ ಎಪ್ಪತ್ತೆಂಟು ಉಪನ್ಯಾಸಕರನ್ನು ಸೊ ನೇರ ನೇಮಕಾತಿಯ ಮುಖಾಂತರವಾಗಿ ಶೀಘ್ರವಾಗಿ ಭರ್ತಿ ಮಾಡಲಾಗುವುದು ಅಂತೇಳಿ. ಸೊ ಈ ಒಂದು ಟ್ವೀಟನ್ನು ನೋಡಿ ಎಷ್ಟೋ ಜನ ಧಾರವಾಡ ಮತ್ತು ಬಿಜಾಪುರನ ಕೂಡ ಆವಾಗಲೇ ಸೇರಿಬಿಟ್ಟಿದ್ರು, ಹೌದಾ? ಸೊ ಅಂದರೆ ಶೀಘ್ರದಲ್ಲಿ ಅಂತಕ್ಕಂತಹ ಒಂದು ಆದೇಶವನ್ನು, ಸೊ ಒಂದು ಟ್ವೀಟನ್ನು, ಒಂದು ಸಂದೇಶವನ್ನು ಅವರು ಹೊರಡಿಸಿದರು. ಸೊ ಹಾಗಾಗಿ ನೇಮಕಾತಿ ಆಗ್ಬೋದು ಅಂತೇಳಿ ಎಲ್ಲರೂ ಕೂಡ ಬಿಜಾಪುರ, ಧಾರವಾಡನ್ನು ಸೇರ್ಕೊಂಡ್ಬಿಟ್ರು. ಬಟ್ ಈಗ ಎರಡು ಸಾವಿರದ ಇಪ್ಪತ್ತೈದು ಕಳೆದು ಹೋಗ್ತಾ ಇದೆ, ಇನ್ನೂ ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಅಂತಕ್ಕಂಥದ್ದು ಲಭ್ಯವಾಗ್ತಾ ಇಲ್ಲ. ಸೊ ತಾವಿಲ್ಲಿ ಗಮನಿಸ್ಬೋದು, ಸೊ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಒಂದು ಈ ಒಂದು ಆದೇಶವನ್ನು ಹೊರಡಿಸುತ್ತೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ. ಸೊ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ವಿವಿಧ ವಿಷಯಗಳ ಉಪನ್ಯಾಸಕರ ಖಾಲಿ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಮೀಸಲಾತಿ ಸಂಬಂಧ ಮಾರ್ಗದರ್ಶನ ಕೋರಿ ಅಂತೇಳಿ. ಸೊ ಈ ಮೀಸಲಾತಿಯ ಒಂದು ಗೊಂದಲ ಅಂತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಆರಂಭವಾಗಿದೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರಂಭವಾಗಿ ಕೊನೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಒಳ ಮೀಸಲಾತಿಯ ಜಾರಿ ಕೂಡ ಬಂತು. ಸೊ ಇವ್ರಿಗೂ ಕೂಡ ಅಷ್ಟೇ ಬೇಕಾಗಿತ್ತು ಸ್ನೇಹಿತರೆ, ಸೊ ಒಂದು ಈ ಒಂದು ನೇಮಕಾತಿಯನ್ನು ತಡೆ ಹಿಡಿಯೋದಕ್ಕೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೀಸಲಾತಿಯ ಸಲುವಾಗಿ ಈ ಒಂದು ನೇಮಕಾತಿ ಅಂತಕ್ಕಂಥದ್ದೇ ಹಿಂದುಳ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಆವಾಗಲೇ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಮೀಸಲಾತಿಗೆ ಬೇಕಾದಂತಹ ಒಂದು ಮಾರ್ಗದರ್ಶನ ಏನೇನಿದೆ ಅಂಥೇಳಿ ಅದನ್ನು ಕೋರಿ ಕೆಲವೊಂದಿಷ್ಟು ಕಚೇರಿಗಳಿಗೂ ಕೂಡ ಒಂದು ಪತ್ರವನ್ನು ಬರೆದಿದ್ರು. ಸೊ ಆವಾಗಲೇ ಅವ್ರು ತಿಳಿಸ್ಬಿಟ್ಟಿದ್ದಾರೆ, ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವ್ರು ತಿಳಿಸ್ಬಿಟ್ಟಿದ್ದಾರೆ ಏನಂತಂದರೆ, ಸೊ ಕೇವಲ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ನೇಮಕಾತಿ ಅಂತಕ್ಕಂಥದ್ದು. ಸೊ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಂದಾಗ ಸುಮಾರು ಮೂವತ್ತಾರು ಹುದ್ದೆಗಳಿದ್ದು, ಅದೇ ರೀತಿ ಈ ನಾನ್ ಎಚ್ ಕೆ ಬಂದಾಗ ಸೊ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳನ್ನು ನಾವು ಇಲ್ಲಿ ಗಮನಿಸ್ಬೋದು. ಸೊ ಈ ಒಂದು ಪತ್ರ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಸೊ ಮುಂದೆ ನಾವು ಇಲ್ಲಿ ಗಮನಿಸ್ತಾ ಬಂದಾಗ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ಸರ್ಕಾರಿ ಒಂದು ಶಾಲಾ ಶಿಕ್ಷಣ ಇಲಾಖೆಯಿಂದ ಸೊ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರಿಗೆ ಒಂದು ಪತ್ರ ಬರ್ತದೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ವಿವಿಧ ವಿಷಯಗಳ ಉಪನ್ಯಾಸಕರ ಖಾಲಿ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡಲು ಅನುಮತಿ ನೀಡುವ ಬಗ್ಗೆ ಅಂತೇಳಿ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂತಹ ವಿಷಯಗಳು, ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿನ ಅಂಶಗಳನ್ನು ಪರಿಗಣಿಸಲಾಗಿದೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಈ ಕೆಳಗಂಡ ಒಟ್ಟು ಏಳ್ನೂರ ಎಪ್ಪತ್ತೆಂಟು ವಿವಿಧ ಹತ್ತು ವಿಷಯಗಳ ಉಪನ್ಯಾಸಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಸರ್ಕಾರದ ಅನುಮತಿಯನ್ನು ನೀಡಲಾಗಿದೆ ಎಂದು ತಮಗೆ ತಿಳಿಸಲು ನಾನು ನಿರ್ದೇಶಿತಳಾಗಿದ್ದೇನೆ ಅಂತೇಳಿ. ಸೊ ಸರ್ಕಾರ ಅಂತಕ್ಕಂಥದ್ದು ಈ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳನ್ನು ನೇಮಕ ಮಾಡೋದಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿಯೇ ನೇಮಕಾತಿಗೆ ಅನುಮತಿಯನ್ನು ಕೊಟ್ಬಿಟ್ಟಿದೆ. ಸೊ ಆದರೆ ಇನ್ನೂ ಕೂಡ ಈ ನೇಮಕಾತಿ ಅಂತಕ್ಕಂಥದ್ದು ನಡೆದಿಲ್ಲ. ಸೊ ತಾವಿಲ್ಲಿ ಗಮನಿಸ್ಬೋದು, ಹತ್ತು ವಿಷಯಗಳಿಗೆ ಸಂಬಂಧಪಟ್ಟಂಥ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಬಟ್ ಎಂಟುನೂರ ಹದಿನಾಲ್ಕು ಹುದ್ದೆಗಳು ಅಂತೇಳಿ ಕೆಲವೊಂದಿಷ್ಟು ದಾಖಲೆಗಳು ಉಲ್ಲೇಖಗಳನ್ನು ಕೊಡ್ತಾ ಇದೆ. ಸೊ ಎಂಟುನೂರ ಹದಿನಾಲ್ಕು ಹುದ್ದೆಗಳು ಅಂತೇಳಿ ನೋಡೋಣ ಇದ್ರ ಬಗ್ಗೆ. ತಾವಿಲ್ಲಿ ಗಮನಿಸ್ಬೋದು, ಈ ಪತ್ರವನ್ನು ಆರ್ಥಿಕ ಇಲಾಖೆಯ ಟಿಪ್ಪಣಿ ಸಂಖ್ಯೆ, ಸೊ ಆರ್ಥಿಕ ಇಲಾಖೆಯ ಸಹಮತಿ ಮೇರೆಗೆ ಈ ಒಂದು ಪತ್ರವನ್ನು ಕೂಡ ಸರ್ಕಾರ ಹೊರಡಿಸಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಆದರೆ ಸರ್ಕಾರ ಈ ನೇಮಕಾತಿಯನ್ನು ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅಷ್ಟೇ. ಒಳ ಮೀಸಲಾತಿ ಆಗಿರ್ಬೋದು, ಸೊ ಮೀಸಲಾತಿಯನ್ನು ನೆಪವಾಗಿಟ್ಕೊಂಡು ಈ ನೇಮಕಾತಿಯನ್ನು ಹಿಂದೆ ತಳ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ ಸ್ನೇಹಿತರೆ. ಸೊ ಇನ್ನು ಯಾವಾಗ ನಡಿಬೋದು ಅಂತಕ್ಕಂತಹ ಊಹೆಯನ್ನು ಮಾಡೋದಕ್ಕಾಗಲ್ಲ. ಸೊ ಆಲ್ರೆಡಿ ನೀವು ನೋಡ್ಬೋದು, ಹಲವಾರು ಪತ್ರಿಕೆಗಳಲ್ಲಿ ಬರ್ತಾ ಇರ್ತಕ್ಕಂಥ ಸುದ್ದಿಗಳನ್ನು, ಹಳಿಗೆ ಬರಲಿ ಪಿ ಯು ಶಿಕ್ಷಣ ಅಂತಕ್ಕಂಥದ್ದು. ಸೊ ಅತಿಥಿ ಉಪನ್ಯಾಸಕರ ಮುಖಾಂತರವಾಗಿ ಇವಾಗ ಕಾಲೇಜನ್ನು ನಡೆಸ್ತಾ ಇದ್ದಾರೆ. ತಾವಿಲ್ಲಿ ಗಮನಿಸ್ಬೋದು, ಎಂಟು ಸಾವಿರದ ಆರುನೂರ ಎಂಬತ್ತೊಂಬತ್ತು ಹುದ್ದೆಗಳನ್ನು ಸೊ ಇತ್ತೀಚೆಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾದರೆ ಈ ನೇಮಕಾತಿ ಅಂತಕ್ಕಂಥದ್ದು ಯಾವಾಗ ನಡೀತದೆ, ಸೊ ಯಾವಾಗ ಪರೀಕ್ಷೆಯನ್ನು ನಡೆಸ್ತಾರೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಒಂದು ನಿಗೂಢವಾಗಿರ್ತಕ್ಕಂತಹ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸೊ ನೋಡೋಣ ಮುಂದಿನ ದಿನಮಾನಗಳಲ್ಲಿ ಈ ನೇಮಕಾತಿ ಅಂತಕ್ಕಂಥದ್ದು ಚಾಲ್ತಿಗೆ ಬರ್ತದ ಅಥವಾ ಇಲ್ವಾ. ಇವಾಗೇನು ಒಳ ಮೀಸಲಾತಿಯ ನೆಪವನ್ನು ಕೊಡ್ತಾ ಇದ್ದಾರೆ. ಸೊ ಒಳ ಮೀಸಲಾತಿ ಜಾರಿ ಆದಮೇಲೂ ಕೂಡ ಈ ಒಂದು ನೇಮಕಾತಿಯನ್ನು ಕೈಗೆತ್ಕೊಳ್ತಾರ ಅನ್ನೋದನ್ನು ನಾವು ಕಾದು ನೋಡಬೇಕಾಗ್ತದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.